ಶನಿಯ ಸಕಾರಾತ್ಮಕ ಫಲಗಳು. ಧೈರ್ಯ ಮತ್ತು ಸದುಪಯೋಗಿ ಕೆಲಸಗಳು. ಶನಿ ಗ್ರಹವು ಶ್ರಮ, ಧೈರ್ಯ ಮತ್ತು ನಿಷ್ಠೆಯ ಪ್ರತೀಕ. ಧನಸ್ಸು ರಾಶಿಯವರಲ್ಲಿ ಈ ಗುಣಗಳನ್ನು ಹೆಚ್ಚಿಸುತ್ತದೆ. ಸಮಾಜ ಸೇವೆ. ಶನಿ ಸಮಾಜ ಸೇವೆ ಮೇಲೆ ಪ್ರಭಾವ ಬೀರುವ ಗ್ರಹ. ಧನಸ್ಸು ರಾಶಿಯವರು ಸಮುದಾಯ ಸೇವೆಯಲ್ಲಿ ಆಸಕ್ತಿಯನ್ನು ಹೊಂದಬಹುದು. ಕಠಿಣ ಪರಿಶ್ರಮ. ಶನಿಯ ಪ್ರಭಾವದಿಂದ ಈ ರಾಶಿಯವರು ಶ್ರದ್ಧೆಯಿಂದ ಕೆಲಸ ಮಾಡುವ ಮೂಲಕ ಯಶಸ್ಸನ್ನು ಸಾಧಿಸುತ್ತಾರೆ. ಆಧ್ಯಾತ್ಮಿಕ ಪ್ರಗತಿ. ಶನಿ ಧರ್ಮ ಮತ್ತು ಅಂತರಂಗದ ಚಿಂತನೆಯನ್ನು ಉತ್ತೇಜಿಸುತ್ತದೆ. ಈ ರಾಶಿಯವರು ತತ್ವಜ್ಞಾನ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗುತ್ತಾರೆ. ಶನಿಯ ಋಣಾತ್ಮಕ ಫಲಗಳು. ಶನಿ ಮಂದಗತಿಯನ್ನು ಅನುಸರಿಸುತ್ತಾನೆ ಮತ್ತು ವಿಳಂಬ ನೀತಿಯನ್ನು ಉಂಟುಮಾಡಬಹುದು. ಆರ್ಥಿಕ ಸಮಸ್ಯೆಗಳು. ಕೆಲವೊಮ್ಮೆ ಆರ್ಥಿಕ ನಿರ್ವಹಣೆಯಲ್ಲಿ ಸಮಸ್ಯೆಗಳು ಎದುರಾಗಬಹುದು. ಆರೋಗ್ಯ ಸಮಸ್ಯೆಗಳು. ಶನಿಯ ದುರ್ಬಲತೆಯಿಂದ ಹೊಟ್ಟೆ ಸಂಬಂಧಿ, ಮೂಳೆ ಅಥವಾ ತೊಡೆ ಸಂಬಂಧಿತ ಸಮಸ್ಯೆಗಳು ಉಂಟಾಗಬಹುದು. ತಣುಕು ಮತ್ತು ಒತ್ತಡ. ಆರ್ಥಿಕ ಅಥವಾ ವೈಯಕ್ತಿಕ ಜೀವನದಲ್ಲಿ ಒತ್ತಡ ಹಾಗೂ ಅತಿಯಾದ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಶನಿ ಸಾಡೆ ಸಾತಿ ಅಥವಾ ಅಷ್ಟಮ ಶನಿ. ಸಾಡೆ ಸಾತಿ ಶನಿಯ ಈ ಸಮಯವು ಏಳೂವರೆ ವರ್ಷಗಳ ಕಾಲವಿರುತ್ತದೆ. ಇದು.